ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ 77. ಯಾವ ಕಡೆ ಫೋಕಸ್ ಮಾಡ್ತಿದ್ರಿ ಸರ್? ಆಂಟಿ ಅಂತ ರೇಗಿಸಿ ನನಗೆ ಹುಚ್ಚು ಹಿಡಿಸೋ ಕಡೆಗಾ? ಆವಾಗಲೇ ನಾವಿಬ್ಬರು ಗಂಡ ಹೆಂಡತಿ ಆಗೋರು ಅಂತ ನನ್ನ ಬಿಡು ನಿನಗೆ ತಿಳಿದಿದ್ರೆ ಈ ಆಂಟಿಯನ್ನು ನೀನು ಮದುವೆ ಆಗ್ತಿದ್ಯಾ ಅಂದ ಅಂಜಲಿಯ ಗಂಭೀರವಾದ ಧ್ವನಿಗೆ ಜೀವ ಕ್ಷಣಕಾಲ ಮೌನ ತಾಳಿದನು. ವೈಫಿ ಪ್ಲೀಸ್, ಪಾಸ್ಟಲ್ಲಿ ಆದದ್ದು ಎಂದವನೆದುರು ಮಾತನಾಡಬೇಡವೆಂಬಂತೆ ಕೈ ಅಡ್ಡ ಹಿಡಿದು ಪಾಸ್ಟಲ್ಲಿ ಆದದ್ದು ನೆನಪಿಸಿದ್ದು ನೀನು ಜೀವ, ಈಗ ಅದರ ಬಗ್ಗೆ ಮಾತಾಡಬೇಡ ಅಂದರೆ? ನೀನು ನನ್ನ ಪ್ರತಿ ಸಲ ಆಂಟಿ ಎಂದು ಕರೆದು ಎಷ್ಟು ಖುಷಿ ಪಟ್ಟಿದ್ದೀಯೋ ಅಷ್ಟೇ ನೋವನ್ನು ನಾನು ಪ್ರತಿ ಸಲ ಅನುಭವಿಸಿದ್ದೇನೆ. ಆ ನೋವು ನಿನಗೆ ತಿಳಿಬೇಕಲ್ಲ, ಅದಕ್ಕೆ ಈ ಕ್ಷಣ ನಾನು ಮಾತಾಡಲೇಬೇಕು. ನೀನು ಆಂಟಿ ಅಂತೆಲ್ಲ ಕರೆಯುವಾಗ ನಿನ್ನ ಮೇಲೆ ಕೋಪದಲ್ಲಿ ಒಂದೆರಡು ಬೈದು ಬಿಡುತ್ತಿದ್ದೆ ಅಷ್ಟೇ. ಆದರೆ ಯಾವಾಗ ನೀನು ಆಂಟಿಗೆ ಇನ್ನೊಂದು ಅರ್ಥ ಕೊಟ್ಟು ನನ್ನನ್ನು ಕೆಟ್ಟದಾಗಿ ಆಡಿಕೊಳ್ಳಲು ಶುರು ಮಾಡಿದೆಯೋ ಆಗೆಲ್ಲ ಅದೆಷ್ಟು ಅತ್ತಿದ್ದೇನೆ ಗೊತ್ತಾ? ಅದೊಂದು ದಿನ ಏನು ಹೇಳಿದ್ದೆ? ಆಂಟಿ ಹೀಗೆ ಸೊಂಟ ಕಾಣುವ ಹಾಗೆ ಸೀರೆಯುಟ್ಟು ಅದೆಷ್ಟು ಗಂಡಸರನ್ನು ಅಂತ ಮುಂದೇನು ಹೇಳದಂತೆ ಅವಳತ್ತ ನುಗ್ಗಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಸ್ಟಾಪ್ it wifey please, ಏನು ಹೇಳಬೇಡ ಎಂದರೆ ಅವನಿಂದ ದೂರ ಸರಿಯಲು ಕೊಸರಾಡುತ್ತಿದ್ದವಳನ್ನು ಇನ್ನಷ್ಟು ಬಲವಾಗಿ ಹಿಡಿದಾಗ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಜೋರಾಗಿ ಅಳಲು ಶುರು ಮಾಡಿದವಳ ಕಣ್ಣೀರನ್ನು ಒರೆಸಿ ಅಂಜಲಿ ಪ್ಲೀಸ್ ಎನ್ನುತ್ತಾ ಅವಳನ್ನು ತನ್ನೆದೆಗೆ ಆಲಿಂಗಿಸಿಕೊಂಡನು. ಅವಳು ಅಳುತ್ತಲೇ ಅಪ್ಪ ಇಲ್ಲದೆ ನಾನು ಸಾಹಿ ಬೆಳೆದಿರಬಹುದು ಜೀವ, ಆದರೆ ಅಮ್ಮ ನಮಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಶಿಸ್ತಿನ ಜೀವನ ನಡೆಸುವುದನ್ನು ಕಲಿಸಿದ್ದಾರೆ. ಹಾಗಾಗಿ ಅಪ್ಪ ಅಮ್ಮನ ಹೆಸರಿಗೆ ಕಳಂಕ ತರುವ ಯಾವ ತಪ್ಪು ಕೆಲಸವನ್ನು ನಾವಿಬ್ಬರು ಇಲ್ಲಿಯವರೆಗೆ ಮಾಡಿಲ್ಲ. ನೀನು ಹೇಳಿದ ಹಾಗೆ ನನಗೆ ಯಾವ ಗಂಡಸರ ಜೊತೆ ಸಂಬಂಧವೂ ಇಲ್ಲ. ನನ್ನ ಬೆರಳು ಸೋಕಿದ ಮೊದಲ ಗಂಡಸು ನೀನೇ. ಪ್ಲೀಸ್ ಇನ್ನೊಮ್ಮೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹಾಗೆಲ್ಲ ಹೇಳಬೇಡ, ತುಂಬ ಹರ್ಟ್ ಆಗುತ್ತೆ ಎಂದವಳ ಕೈರಟ್ಟೆ ಮೇಲೆ ನೀರು ಬಿದ್ದಾಗ ತಕ್ಷಣ ಅವನಿಂದ ದೂರ ಸರಿದು ಅವನನ್ನು ನೋಡಿದರೆ ಅವಳಿಗೆ ಬೆನ್ನು ಹಾಕಿ ನಿಂತನು. ಜೀವ ಅಳ್ತಾ ಇದ್ದೀಯಾ ಅಂತ ಅವನನ್ನು ತಿರುಗಿಸಿಕೊಂಡು ಕೇಳಿದರೆ I am sorry wifey ಎಂದವನ ಕಣ್ಣೀರನ್ನು ಒರೆಸಿದರೆ ನಮ್ಮ ರೆಸಾರ್ಟ್ ಅಲ್ಲಿ ಕೆಲಸ ಮಾಡುವ ನಿನಗೆ ನನ್ನ ಬಗ್ಗೆ ಗೊತ್ತಿದ್ದರೂ ನನಗೆ ಎದುರು ನಿಂತು ಜಗಳವಾಡುತ್ತಿದ್ದ ರೀತಿ ನನ್ನ ಈಗೋ ಹರ್ಟ್ ಮಾಡಿತ್ತು. ಅಲ್ಲದೆ ಆ ಕ್ಷಣದ ನನ್ನ ಹಠದಿಂದ ನಿನಗೆ ತುಂಬ ಹರ್ಟ್ ಆಗಿದೆ. ಸಾರಿ, ಈಗ ನಾನು ಆಡಿದ ಮಾತನ್ನು ಆದ ಜಗಳವನ್ನೆಲ್ಲ ಮರೆತು ಬಿಡು ಅನ್ನಬಹುದು ಅಷ್ಟೆ ಎಂದವನನ್ನೇ ದಿಟ್ಟಿಸುತ್ತಾ ನಮ್ಮಿಬ್ಬರ ಪಾಸ್ಟ್ ಬಗ್ಗೆ ಮಾತಾಡಬಾರ್ದು ಅಂತ ನೀನೇ ಆವತ್ತು ಡಿಸೈಡ್ ಮಾಡಿ ಈಗ ನೀನೇ ಅದೆಲ್ಲ ನೆನಪಿಸೋ ಹಾಗೆ ಮಾಡಿದೆ. ಸಾರಿ, ಸ್ವಲ್ಪ ಜಾಸ್ತಿ ಮಾತಾಡಿಬಿಟ್ಟೆ ಅಲ್ವಾ? I am sorry ಕಣೋ ಎಂದವಳ ಮುಖವನ್ನು ಬೊಗಸೆಯಲ್ಲಿಡಿದು ಹೆಬ್ಬೆರಳಲ್ಲಿ ಅವಳ ಕಣ್ಣೀರನ್ನು ಒರೆಸಿ ತಕ್ಷಣ ಅವಳ ಅಧರಗಳನ್ನು ಬಂಧಿಸಿದನು. ಅವನ ಹಠಾತ್ ಚರ್ಯೆಗೆ ಆಘಾತವಾದರೂ ಅವನ ಈ ನಡೆಯಿಂದ ಮೈ ಮನದಲ್ಲಿ ಆಗುತ್ತಿರುವ ನವಿರಾದ ಕಂಪನಕ್ಕೆ ಸೋತು ಅವನಿಗೆ ಸಹಕರಿಸಿದಳು. ನಿಮಿಷಗಳ ಬಳಿಕ ಅವಳಿಂದ ದೂರ ಸರಿದವನು ಅವಳ ತುಂಬು ಕೆನ್ನೆಗೆ ಗಾಢವಾಗಿ ತುಟಿಯೂರಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡವನಿಗೆ ಇಷ್ಟು ದಿನದಿಂದ ಅವಳ ಮೇಲೆ ಉದಯಿಸುತ್ತಿರುವ ಹೊಸ ಹೊಸ ಭಾವನೆಗಳಿಗೆ ಅರ್ಥ ಸಿಕ್ಕಿತ್ತು. ಯಾಕೋ ಈ ಕ್ಷಣವೇ ತನ್ನ ಮನದಲ್ಲಿರುವ ಎಲ್ಲವನ್ನು ಅವಳೆದುರು ಹೇಳಿಬಿಡಬೇಕೆಂದು ಅವಳ ಕಿವಿಯ ಬಳಿ ವೈಫಿ I love ಅಂತ ಮುಂದೇನೋ ಹೇಳುವ ಮೊದಲೇ ಅವರ ಕೋಣೆಯ ಬಾಗಿಲ ಮೇಲೆ ಲಾಕ್ ಮಾಡಿದ. ಲಕ್ಷ್ಮಿ, ಅಂಜಲಿ ನಿನ್ನ ಫ್ರೆಂಡ್ ಬಂದಿದ್ದಾರೆ, ಕೆಳಗಡೆ ಬರ್ತೀಯಾ ಎಂದವರ ಧ್ವನಿಗೆ ಇಬ್ಬರು ದೂರ ಸರಿದರು. ಅವಳಿಗೆ ಕಣ್ಮುಂದೆ ಇದ್ದವನನ್ನು ಎದುರಿಸುವುದೇ ಕಷ್ಟವಾಗಿತ್ತು. ತಲೆ ತಗ್ಗಿಸಿಕೊಂಡು ಕೂದಲನ್ನ ಎತ್ತಿಕಟ್ಟಿ ಅಲ್ಲಿಂದ ಹೊರ ನಡೆಯುತ್ತಾ, ಈಗಷ್ಟೇ ಗೆಳೆಯರಾದ ನಮ್ಮ ನಡುವೆ ಇದೆಲ್ಲ ಹೇಗೆ ನಡೆಯಲು ಸಾಧ್ಯ?
ಆಗ ಸ್ವಿಮ್ಮಿಂಗ್ ಪೂಲ್ ಬಳಿ ನಾನು, ಈಗ ಅವನು. ಅವನ್ಯಾಕೆ ಆ ರೀತಿಯಾಗಿ ವರ್ತಿಸಿದ? ಅಲ್ಲ, ನಾನ್ಯಾಕೆ ಅವನ ಜೊತೆ.
ಆ ಕ್ಷಣ ಭಾವೋದ್ವೇಗಕ್ಕೆ ಒಳಗಾಗಿ ಅವನಿಗೆ ಸಹಕರಿಸಿದರೂ ತಮ್ಮಿಬ್ಬರ ನಡುವೆ ಇರುವ ಅಂತರ ಇನ್ನೂ ಪೂರ್ತಿಯಾಗಿ ಸರಿದಿಲ್ಲ ಎನ್ನುವುದರ ಅರಿವು ಅವಳಿಗಿತ್ತು. ಆಲೋಚನೆಯಿಂದ ಹೊರಬಂದವಳು ಮೇಲಿನಿಂದಲೇ ಗೆಳೆಯನನ್ನು ನೋಡಿ ಚೆರ್ರಿ ಎಂದು ಕೂಗುತ್ತಾ ಖುಷಿಯಲ್ಲಿ ಕೆಳಗಿಳಿದರೆ ಅವಳ ಕೂಗಿಗೆ ಕ್ಷಣದಲ್ಲಿ ಹೊರಬಂದ ಜೀವ ಅಲ್ಲಿರುವ ಚರಣನನ್ನು ನೋಡಿ ಇವನ್ಯಾಕೆ ಬಂದ ಎಂದುಕೊಂಡು ಕೆಳಗಡೆ ಓಡಿದ ಹೆಂಡತಿಯನ್ನೇ ಗಮನಿಸಿದನು. ಓಡಿ ಅವನನ್ನು ತಬ್ಬಿಕೊಂಡು ನಿಂತು what A surprise cherry ಎಂದರೆ ಅವರಿಬ್ಬರನ್ನ ನೋಡಿ ಅಸಮಾಧಾನದಲ್ಲೇ ತನ್ನ ಕೋಣೆ ಒಳಗಡೆ ಹೋಗಿ ಕೈಗೆ ಸಿಕ್ಕಿದ್ದನ್ನ ಎಸೆಯುತ್ತಾ ಬಾಲ್ಕನಿಗೆ ಬಂದು ನಿಂತವನು, ವೆಯ್ಟ್, ಅವರಿಬ್ಬರು ಫ್ರೆಂಡ್ಸ್, ನನ್ನ ಮತ್ತು ಮನು ಹಾಗೆ. ನಾನ್ಯಾಕೆ ಅವರನ್ನು ನೋಡಿ ಈ ರೀತಿಯಾಗಿ ಬಿಹೇವ್ ಮಾಡ್ತಿದ್ದೀನಿ? ಮೊದಲೇ ಅಂಜಲಿಗೆ ನನ್ನ ಮೇಲೆ ಇಷ್ಟುದ್ದ ಕಂಪ್ಲೇಂಟ್ ಲಿಸ್ಟ್ ಇದೆ. ಅಲ್ಲದೆ ಆ ಕೋತಿಯನ್ನು ನೋಡಿದರೆ ಜೆಲಸ್ ಫೀಲ್ ಆಗುತ್ತೆ ಅಂತಾಳೆ. ಅಂಥದರಲ್ಲಿ ನನ್ನ ಈ ಅವತಾರ ನೋಡಿದರೆ ಎಂದು ತಲೆಕೊಡವಿ ಅವರ ಬಳಿ ಹೋಗಲು ತಯಾರಾದವನು ಕನ್ನಡಿಯಲ್ಲಿ ಒಮ್ಮೆ ಮುಖ ನೋಡಿಕೊಂಡು ತಲೆ ಕೂದಲನ್ನು ಸೆಟ್ ಮಾಡಿಕೊಳ್ಳುತ್ತಿರುವಾಗ ಅಂಜಲಿ ಅವನನ್ನು ಕೆಳಗಡೆ ಬರುವಂತೆ ಕರೆದಿದ್ದಳು. ನಿಮಿಷಗಳ ಬಳಿಕ ಕೆಳಗಡೆ ಬಂದವನು ತನ್ನಷ್ಟೇ ಸ್ಮಾರ್ಟ್ ಆಗಿರುವ ಚರಣ್ ಹಾಗೂ ಅವನ ಬಳಿಯಲ್ಲೇ ಕೂತಿರುವ ಹೆಂಡತಿಯನ್ನು ನೋಡಿದವನಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚಾದರೂ ಅದನ್ನು ತೋರ್ಪಡಿಸದೆ ನಗುತ್ತಾ ಅವನ ಕೈ ಕುಲುಕಿ ಇಬ್ಬರು ಪರಿಚಯ ಹೇಳಿಕೊಂಡು ಮಾತಿಗಿಳಿದರೆ ಅಂಜಲಿ ಕಿಚನ್ನತ್ತ ನಡೆದಳು. ಅಷ್ಟರಲ್ಲೇ ಬಂದ ಗಂಗಾಧರ್ ಅವರನ್ನ ಸೇರಿಕೊಂಡ ಮೇಲೆ ಮೂವರ ಮಾತುಗಳು ಇತ್ತೀಚೆಗಿನ ಹೋಟೆಲ್ ಉದ್ಯಮದ ಬಗ್ಗೆ ಇತ್ತು. ಮೂವರೆದುರು ಜ್ಯೂಸ್ ಗ್ಲಾಸ್ ಚಾಚಿದ ಅಂಜಲಿ ಮಾವನಲ್ಲಿ ಚರಣ್ ಬಗ್ಗೆ, ಅವರಿಬ್ಬರ ಗೆಳೆತನ, ಅವನು ಮಾಡಿದ ಸಹಾಯದ ಬಗ್ಗೆ ಹೇಳಲು ಶುರು ಮಾಡಿದರೆ.
ಜೀವ ಬಲವಂತದ ನಗು ಹೇರಿಕೊಂಡು ಕುಳಿತಿದ್ದನು. ಮಾತುಕತೆ ಮುಗಿದು ಚರಣ್ ತಾನು ಬಂದಿರುವ ವಿಷಯ ಹೇಳಲು ಶುರು ಮಾಡಿ ಅಂಜಲಿಯ ಕೈ ಹಿಡಿದು, ಅಂಜು, ನಾವಿಬ್ಬರು ಚೆಫ್ ಆಗಿ ಕಂಡ ಕನಸು ನನಸಾಗುತ್ತಿದೆ ಎಂದ ಕೂಡಲೇ ಅವಳ ಕಂಗಳು ತುಂಬಿತ್ತು. ಅವಳ ಕಣ್ಣೀರು ಒರೆಸಿದ ಚರಣ್, ಪ್ಯಾರಿಸ್ಸಲ್ಲಿ ನಮ್ಮಿಬ್ಬರ ಕನಸಿನ ಇಟಾಲಿಯನ್ ರೆಸ್ಟೋರೆಂಟ್ ಓಪನ್ ಮಾಡ್ತಿದ್ದೀನಿ ಅಂಜು. ಪ್ಲೇಸ್, ಹೋಟೆಲ್ ಎಲ್ಲ ಫೈನಲ್ ಆಗಿದೆ. ಮುಂದಿನ ವಾರ ನಾನು ಪ್ಯಾರಿಸ್ಸಿಗೆ ಹೋಗ್ತಿದ್ದೀನಿ. ನಂತರ ಇಂಟೀರಿಯರ್ ಜೊತೆ ಎಲ್ಲ ಸೆಟ್ ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಮುಂಬೈಯಲ್ಲಿ ನಮ್ಮ ಜೊತೆಗಿದ್ರಲ್ಲ ಚೆಫ್ ಇರ್ಫಾನ್ ಮತ್ತು ಚೆಫ್ ಭವ್ಯ, ಅವರಿಬ್ಬರೂ ನನ್ನನ್ನು ಜಾಯಿನ್ ಆಗ್ತಿದ್ದಾರೆ. ನಾವಿಬ್ಬರೂ ಜೊತೆಯಲ್ಲಿ ಆ ಹೋಟೆಲ್ ಓಪನ್ ಮಾಡಬೇಕು ಅನ್ನೋ ಕನಸಿತ್ತು. ಆದರೆ ನಿನಗೀಗ ಮದುವೆ ಆಗಿದೆ, ನಿನ್ನದೇ ಆದಂತಹ ಫ್ಯಾಮಿಲಿ ಜವಾಬ್ದಾರಿಗಳಿವೆ. ಹಾಗಾಗಿ ನಿನ್ನ ಸಹಾಯವನ್ನು ನಾನು ಕೇಳೋಲ್ಲ. ಆದರೆ ಮುಂದೊಂದು ದಿನ ನಿನಗೆ ನಮ್ಮ ಆ ಕನಸಿನ ಹೋಟೆಲಲ್ಲಿ ಒಂದೆರಡು ದಿನ ಆದರೂ ಚೆಫ್ ಆಗಿ ಕೆಲಸ ಮಾಡಬೇಕು ಅನಿಸಿದರೆ ನಮ್ಮ ರೆಸ್ಟೋರೆಂಟ್ ಬಾಗಿಲು ನಿನಗಾಗಿ ತೆರೆದಿರುತ್ತೆ ಅಂತ ಅವಳ ಕೆನ್ನೆ ತಟ್ಟಿ ಹೇಳಿದರೆ ಕಣ್ತುಂಬಿಕೊಂಡೇ ತಲೆಯಾಡಿಸಿದಳು. ಅವರ ಕನಸಿನ ಬಗ್ಗೆ ಹೇಳುತ್ತಿದ್ದ ಜೀವ ಆ ಎಲ್ಲ ಮಾತಿಗೆ ಕಿವಿಯಾಗಿ ಹೆಂಡತಿಯತ್ತಲೇ ದೃಷ್ಟಿ ನೆಟ್ಟಿದ್ದರೆ ಗಂಗಾಧರ್ ಅವರ ಕನಸಿನ ಬಗ್ಗೆ ಹೊಗಳಿದರು. ರೆಸ್ಟೋರೆಂಟ್ ಡಿಸೈನ್ ಬಗ್ಗೆ ಕೇಳಿದ್ದ ಅಂಜಲಿಗೆ ಚರಣ್ ತನ್ನ ಮೊಬೈಲಲ್ಲಿ ಅದರ ಬ್ಲೂ ಪ್ರಿಂಟ್ ತೋರಿಸಿದಾಗ ಅದನ್ನು ನೋಡಿ ಪುನಃ ಭಾವುಕಳಾಗಿದ್ದಳು. ಆಗಿನಿಂದ ಕಂಗಳು ತುಂಬಿಕೊಂಡು ಸೊರ್ರು ಸೊರ್ರು ಎನ್ನುವವಳನ್ನು ಗಮನಿಸಿ ಗದರಿದ ಜೀವ, ವೈಫಿ, ಖುಷಿ ಪಡೋ ವಿಷಯಕ್ಕೆ ಗೊಳೋ ಅಂತ ಅಳ್ತಿದ್ದೀಯಲ್ಲ, ಪ್ಲೀಸ್ ಈಗ ಇದು ಖುಷಿಯ ಕಣ್ಣೀರು ಅನ್ನೋ ರೀಸನ್ ಕೊಡಬೇಡ, ನಿಜ ಹೇಳು ಯಾಕೆ ಆಗಿನಿಂದ ಅಳ್ತಿದ್ದೀಯಾ ಎಂದವನ ಕಡೆ ಆಶ್ಚರ್ಯದಿಂದ ನೋಡಿದಳು.
ಕಾರಣ ಈ ಬಾರಿಯೂ ಅವನು ಅವಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದನು. ರೆಸ್ಟೋರೆಂಟ್ ಬಗ್ಗೆ ಕೇಳಿ ಅಂಜಲಿಗೆ ಖುಷಿಯಾದರೂ ಕನಸಿನ ಪ್ರಕಾರ ಇಬ್ಬರೂ ಒಟ್ಟಿಗೆ ಆ ಕನಸನ್ನು ನನಸು ಮಾಡಬೇಕಿತ್ತು. ಶುರುವಿನಿಂದ ರೆಸ್ಟೋರೆಂಟ್ ಎದ್ದು ನಿಲ್ಲುವವರೆಗೂ ಅದರೆಲ್ಲ ಕೆಲಸವನ್ನು ತಾನು ಮಾಡಬೇಕೆಂದುಕೊಂಡಿದ್ದಳು. ಆದರೆ ಚರಣ್ ಹೇಳಿದಂತೆ ಮದುವೆ, ಹೊಸ ಜವಾಬ್ದಾರಿ ಅವಳನ್ನು ಆ ಕನಸನ್ನು ನನಸು ಮಾಡುವಲ್ಲಿ ತಡೆದಿತ್ತು. ಹಾಗಾಗಿ ಚರಣ್ ರೆಸ್ಟೋರೆಂಟ್ ಬಗ್ಗೆಯೆಲ್ಲ ಹೇಳುವಾಗ ತಾನು ಕಂಡ ಕನಸನ್ನು ನನಸು ಮಾಡಲು ಸಾಧ್ಯವಾಗಲಿಲ್ಲ ಎನ್ನುವ ದುಃಖ ಅವಳನ್ನು ಆವರಿಸಿ ಕಣ್ತುಂಬಿಕೊಳ್ಳುತ್ತಿದ್ದಳು. ಜೀವ ಆ ಕಣ್ಣೀರಿಗೆ ಪುನಃ ಅವಳಲ್ಲಿ ಕಾರಣ ಕೇಳಿದಾಗ ಏನಿಲ್ಲವೆಂದು ತಲೆಯಾಡಿಸಿದವಳನ್ನು ನೋಡಿ ಚರಣ್, ಈ ನಿಮ್ಮ ರೆಸ್ಟೋರೆಂಟಿಗೆ ಟೋಟಲ್ ಎಷ್ಟು ಖರ್ಚಾಗಬಹುದು? ಅಂದರೆ ಇರೋ ರೆಸ್ಟೋರೆಂಟ್ ಪರ್ಚೇಸ್ ಮಾಡಿ, ಇಂಟೀರಿಯರ್ ಚೇಂಜ್ ಮಾಡಿ ಎಲ್ಲ ಸೆಟಪ್ ಮಾಡೋಕೆ 2 ಕೋಟಿ ಅಂದ. ಅಷ್ಟು ಬೇಕಾಗಿಲ್ಲ ಸರ್, ಸೇಫ್ಟಿ ಸೈಡ್ ಸ್ವಲ್ಪ ಜಾಸ್ತಿ ಎಸ್ಟಿಮೇಟ್ ಮಾಡ್ತಿದ್ದೀವಿ. ನಾನು ಅಂಜು ಪ್ಲ್ಯಾನ್ ಮಾಡಿದ್ದು 1 ಕೋಟಿಗೆ, ಬಟ್ ಆ ಬಜೆಟ್ ಒಳಗಡೆ ರೆಸ್ಟೋರೆಂಟ್ ಸಿಗಲಿಲ್ಲ. ಸೊ.
ಅಂದಾಗ, ನೈಸ್ ಚರಣ್, ಈ ಇಟಾಲಿಯನ್ ರೆಸ್ಟೋರೆಂಟ್ ಕನಸು ಕಂಡಿದ್ದು ನೀನು ಅಂಜಲಿ ಜೊತೆಯಲ್ಲೇ ತಾನೇ ಅಂತ ತನ್ನವಳತ್ತ ದೃಷ್ಟಿ ನೆಟ್ಟು ಕೇಳಿದರೆ ಅವಳು ಇವನು ಇದನ್ನೆಲ್ಲ ಯಾಕೆ ವಿಚಾರಿಸುತ್ತಿದ್ದಾನೆ ಎನ್ನುವ ಮುಖ ಮಾಡಿ ಕುಳಿತಿದ್ದಳು. ಜೀವ ಮಾತಿಗೆ ನಸುನಗುತ್ತಾ, ನಿಜ ಹೇಳಬೇಕು ಅಂದರೆ ಈ ಕನಸು ಅಂಜುದು. ಅವಳಿಗೆ ಇಟಾಲಿಯನ್ ಫುಡ್ ಕುಕ್ ಮಾಡೋದು ಅಂದರೆ ಅದೇನೋ ಕ್ರೇಜಿ. ಮುಂಬೈಯಲ್ಲಿ ಚೆಫ್ ಆಗಿದ್ದಾಗ ಆಲ್ಮೋಸ್ಟ್ ಇಟಾಲಿಯನ್ ಫುಡ್ ಇವಳೇ ಕುಕ್ ಮಾಡೋದು. ಹಾಗೆಲ್ಲ ಹೇಳ್ತಾ ಇರೋಳು, ನನಗೆ ಪ್ಯಾರಿಸ್ಸಲ್ಲಿ ಇಟಾಲಿಯನ್ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ಆಸೆ ಅಂತ. ಪ್ಯಾರಿಸ್ಸಲ್ಲಿ ಯಾಕೆ ಅಂತ ಕೇಳಿದರೆ ದಾಮೋದರ್ ಅಂಕಲ್ ಚಿಕ್ಕವಳಿರುವಾಗ ಇವಳನ್ನು ಈಫೆಲ್ ಟವರ್ ನೋಡಲು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ ಅಂತೆ. ಸೊ ಅಂಕಲ್ ನೆನಪಿಗೆ ಪ್ಯಾರಿಸ್ಸಿಗೆ ಹೋಗಬೇಕು ಅನ್ನೋದು ಇವಳ ಕನಸು. ಈ ಕನಸಲ್ಲಿ ಅಲ್ಲೊಂದು ಇಟಾಲಿಯನ್ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅನ್ನೋದು ಹೇಗೆ ಸೇರ್ಕೊತೋ ಅನ್ನೋದು ತುಂಬ ಫನ್ನಿಯಾಗಿದೆ. ಅದನ್ನು ನಿನ್ನ ಹೆಂಡತಿ ಬಳಿ ನೀನೇ ಕೇಳು ಅಂತ ನಗುತ್ತಾ ಹೇಳಿದರೆ, ಚೆರ್ರಿ ನನ್ನ ಕನಸಿನ ಬಗ್ಗೆ ಆಡ್ಕೋತಿದ್ದೀಯಾ ಎಂದು ಕೋಪದಲ್ಲಿ ಕೇಳಿದವಳನ್ನು ನೋಡಿ, ಹೌದು ಕಣೆ, ಅದಕ್ಕೆ ಆ ಕನಸನ್ನು ನನಸು ಮಾಡಲು ಹೋಗ್ತಿರೋದು ಅಂತ ಹೇಳಿ ಮೂತಿ ತಿರುವಿದನು. ಆ ಕನಸು ನನಸಾಗೋದು ನಾನು ಆ ರೆಸ್ಟೋರೆಂಟಲ್ಲಿ ಬಂದು ಕುಕ್ ಮಾಡಿದಾಗ ಮಾತ್ರ, ನಾನು ಬರೋದೇ ಇಲ್ಲ ಅಂತ ಕೈ ಕಟ್ಟಿಕೊಂಡು ಮೂತಿ ಉಬ್ಬಿಸಿ ಹೇಳಿದವಳ ವರಸೆಗೆ ಅಲ್ಲಿದ್ದವರಿಗೆಲ್ಲ ನಗು ಬಂದಿತ್ತು. ಅಂಜಲಿ, ನೀನು ಜಗಳ ಆಡೋದು ನನ್ನ ಮಗನ ಜೊತೆ ಮಾತ್ರ ಅಂದ್ಕೊಂಡಿದ್ದೆ, ಆದರೆ ಆ ಲಿಸ್ಟಲ್ಲಿ ಚರಣ್ ಕೂಡ ಇದ್ದಾನೆ ಅಂತ ನಕ್ಕು ಹೇಳಿದ ಗಂಗಾಧರ್ ಮಾತಿಗೆ ಅವಳು ತಲೆ ತಗ್ಗಿಸಿ ಕುಳಿತರೆ, ಅಂದರೆ ಅಂಜು ನೀನು ಜೀವ ಜೊತೆಗೂ ಜಗಳ ಮಾಡ್ತೀಯಾ ಅಂತ ಚರಣ್ ಧ್ವನಿಯಲ್ಲಿದ್ದ ಅಸಮಾಧಾನನ ಜೀವ ಗಮನಿಸಿದನು. ಜಗಳ ಮಾಡೋದಾ? ನಮ್ಮಿಬ್ಬರ ಭೇಟಿ ಶುರುವಾಗಿದ್ದೇ ಜಗಳದಿಂದ ಅಲ್ವಾ ವೈಫಿ ಅಂತ ಎಲ್ಲರೆದುರು ಕಣ್ಣೊಡೆದು ಹೇಳಿದವನ ವರಸೆಗೆ ಕಣ್ಣಲ್ಲೇ ಗದರಿದರೆ, ನೋಡು ನೋಡು ಈಗಲೂ ಕಣ್ಣಲ್ಲೇ ಬೈತಿದ್ದಾಳೆ ಎಂದವನ ಮಾತಿಗೆ ಏನೂ ಪ್ರತಿಕ್ರಿಯಿಸದೆ, ಚೆರ್ರಿ ಮಾತಾಡೋ ಭರದಲ್ಲಿ ಕೇಳೋದು ಮರ್ತೆ, ಇತ್ತೀಚೆಗೆ ಯಾಕೆ ನನ್ನ ಫೋನ್ ಮೆಸೇಜಿಗೆ ರಿಪ್ಲೈ ಮಾಡ್ತಿಲ್ಲ ಅಂತ ಕೆಂಗಣ್ಣು ಬೀರಿ ಕೇಳಿದವಳಲ್ಲಿ ಇಷ್ಟು ದಿನ ತನ್ನ ಮೇಲಿದ್ದ ಅವಳ ಕೋಪವನ್ನು ನೋಡಿ ನಸುನಕ್ಕವನು, ಕಾರಣ ನಿನ್ನ ಮುಂದಿದೆ ಅಂಜು, ಇದೇ ವಿಷಯವಾಗಿ ಬ್ಯುಸಿ ಇದ್ದೆ ಅನ್ನೋದಕ್ಕಿಂತ ರೆಸ್ಟೋರೆಂಟ್ ಕೆಲಸದ ನಡುವೆ ನಿನ್ನ ಕಾಲ್ ಮೆಸೇಜ್ ಬಂದರೆ ನನಗೆ ಸುಳ್ಳು ಹೇಳೋಕ್ಕೆ ಬರೋಲ್ಲ. ಆಗಲೇ ಅದೆಲ್ಲ ಹೇಳಿದರೆ ಛೆ, ನಾನು ನಿನಗೆ ಯಾವ ಹೆಲ್ಪ್ ಕೂಡ ಮಾಡೋಕ್ಕೆ ಆಗಲಿಲ್ಲ ಚೆರ್ರಿ ಎನ್ನುವ ನಿನ್ನ ಸಪ್ಪೆ ರಿಯಾಕ್ಷನ್ ನೋಡಬೇಕಿತ್ತು. ಅಲ್ಲದೆ ಕಾಲ್ ಮಾಡಿದರೆ ಒಂದೆರಡು ಗಂಟೆ ಮಾತಾಡ್ತೀಯ, ದಿನ ನಿನ್ನ ಜೊತೆ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಿದರೆ ರೆಸ್ಟೋರೆಂಟ್ ಕೆಲಸ
ಯಾರು ಮಾಡೋರು? ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ನಿನಗೆ ಸರ್ಪ್ರೈಸ್ ಕೊಟ್ಟು ನಿನ್ನ ವಾವ್ ಮಟ್ಟದ ರಿಯಾಕ್ಷನ್ ನೋಡಬೇಕು ಅಂತ ನಿನ್ನ ಭೇಟಿಯಾಗೋಕೆ ಬಂದಿದ್ದು ಎಂದವನ ಮಾತಿಗೆ ಮೂತಿ ತಿರುವಿ, ಆದರೂ ವಾರಕ್ಕೊಮ್ಮೆ ಕಾಲ್ ಮಾಡೋಕೆ ಏನು? ನೀನು ಹೇಳಿದ ಹಾಗೆ ನನ್ನ ಯಜಮಾನರು ಒಂದೆರಡು ಗಂಟೆ ಫೋನಲ್ಲಿ ಮಾತಾಡೋಕೆ ಬಿಡಲ್ಲ. ಅಷ್ಟೆಲ್ಲ ಮಾತಾಡಿದರೆ ನಾನು ಬಾಲ್ಕನಿಯಲ್ಲಿರ್ತೀನಿ, ನನ್ನ ಮೊಬೈಲ್ ಕೆಳಗಡೆ ಗಾರ್ಡನ್ನಲ್ಲಿ ಬಿದ್ದಿರುತ್ತೆ ಅಂತ ಪೆಚ್ಚು ಮೋರೆ ಹಾಕಿ ಬೆಳಿಗ್ಗೆ ಆದ ಫೋನ್ ಘಟನೆ ನೆನಪಿಸಿಕೊಂಡು ಹೇಳಿದರೆ, ಡಹುರಾಣಿ ಫ್ರೆಂಡ್ ಬಂದಿದ್ದಾನೆ ಅಂತ ಜಾಸ್ತಿ ನಾಟಕ ಮಾಡಬೇಡ, ಚರಣ್ ಹೇಳಿದ್ದು ಸರಿ. ಮೊಬೈಲಲ್ಲಿ ಮಾತಾಡೋಕೆ ಶುರು ಮಾಡಿದರೆ ರಾತ್ರಿ ಹೋಗಿ ಬೆಳಿಗ್ಗೆ ಆದರೂ ಗೊತ್ತಾಗೋಲ್ಲ ನಿಂಗೆ ಅಂತ ಜೀವ ಗದರಿದನು. ಅವನ ಮಾತಿಗೆ ಮೂತಿ ಉಬ್ಬಿಸಿ, ಈಗೇನು ನಿಮ್ಮಿಬ್ಬರಿಗೂ ನನ್ನ ಬೈಬೇಕಾ? ಒಂದು ನಿಮಿಷ ಚೆರ್ರಿ, ನೀನು ಇವತ್ತು ಇಲ್ಲೇ ಅಂತ ಮಾತು ಮುಗಿಸಿ ಗಂಗಾಧರ್ ನೋಡಿ, ಮಾವ ಮುಂಬೈಯಿಂದ ಚರಣ್ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದಾನೆ ಅನಿಸುತ್ತೆ, ಇವತ್ತೊಂದಿನ ಅವನು ಇಲ್ಲೇ ಸ್ಟೇ ಆಗಬಹುದಾ ಜೀವ ಅಂತ ತನ್ನವರಲ್ಲಿ ಕೇಳಿದಾಗ, ಏನಮ್ಮ ನೀನು ಇದೆಲ್ಲ ಕೇಳೋ ಮಾತಾ? ದಾಮಿನಿ ಇದ್ದಿದ್ರೆ ನಿನ್ನ ಬಾಯಿ ಮೇಲೆ ಬಾರಿಸ್ತಾ ಇದ್ಲು. ನಿನ್ನ ಮತ್ತು ಜೀವ ಮದುವೆಯ ದಿನ ಕಲ್ಯಾಣಿ ಅಕ್ಕ ಚರಣ್ ಫ್ಯಾಮಿಲಿಯನ್ನು ನಮಗೆ ಪರಿಚಯಿಸಿ ಅವರು ಮಾಡಿದ ಸಹಾಯದ ಬಗ್ಗೆ ಹೇಳಿದ್ದರು. ಹಾಗಾಗಿ ಈ ಫಾರ್ಮಾಲಿಟೀಸ್ ಎಲ್ಲ ಬೇಡ. ಲಕ್ಷ್ಮಿ ಬಾಯಿಲ್ಲಿ ಅಂತ ಕೂಗಿದರೆ, ಅಂಕಲ್ ಅದೆಲ್ಲ ಏನು ಬೇಡ, ಇಲ್ಲಿ ನಮ್ಮ ರಿಲೇಟಿವ್ ಮನೆ ಇದೆ, ಆಗಲೇ ಕಸಿನ್ ಬಳಿ ನನ್ನ ಲಗೇಜ್ ಕೊಟ್ಟು ಕಳುಹಿಸಿದ್ದೇನೆ ಎಂದು ಚರಣ್ ಹೇಳಿದನು. ಏಯ್ ಚೆರ್ರಿ, ಕಸಿನ್ ಅಂದರೆ ನಿನ್ನ ಪಾಗಲ್ ಪ್ರೇಮಿ ಮಾನಸ ಮನೆ ತಾನೇ ಅಂತ ತಾವಿಬ್ಬರು ಎಲ್ಲಿದ್ದೇವೆ ಎಂದು ಮರೆತು ತುಂಬ ಕುತೂಹಲದಿಂದ ಕೇಳಿದವಳನ್ನು ನೋಡಿದವನಿಗೆ ಹಳೆಯ ಅಂಜಲಿ ನೆನಪಾಗಿತ್ತು. ತಕ್ಷಣ ತಲೆಕೊಡವಿ ಕಣ್ಸನ್ನೆಯಲ್ಲಿ ತಮ್ಮನ್ನೇ ದಿಟ್ಟಿಸುತ್ತಿರುವವರನ್ನು ನೋಡುವಂತೆ ಹೇಳಿದಾಗ ತನ್ನನ್ನೇ ಕೆಕ್ಕರಿಸುತ್ತಿರುವ ಜೀವನನ್ನ ಗಮನಿಸಿ, I mean ನಿನ್ನ ಮಾವನ ಮನೆಯಲ್ಲಿ ಉಳಿದುಕೊಂಡಿದ್ದೀಯಾ ಅಂತ ಕೇಳೋಕೆ ಹೊರಟೆ. ಸಾರಿ ಮಾವ, ಇವನನ್ನು ನೋಡಿದ ಖುಷಿಗೆ. ಅಯ್ಯೋ ಈಗೇನು ನಾನು ಜೀವ ಇಲ್ಲಿಂದ ಎದ್ದೋಗ್ಲಾ ಅಂದಳು. ಯಾಕೆ ನೀನಾಡೋ ಪ್ರತಿ ಮಾತಿಗೂ ವಿವರಣೆ ಕೊಡ್ತಿದ್ದೀಯಾ? It's okay, ನನಗೆ ಅರ್ಥ ಆಗುತ್ತೆ. ನಾವು ಗೆಳೆಯರನ್ನ ಭೇಟಿಯಾದರೆ ಹೀಗೆ ಬಿಂದಾಸಾಗಿ ನಗ್ತಾ ಮಾತಾಡ್ತೀವಿ. ಸದ್ಯಕ್ಕೆ ನೀವು ಮಾತಾಡಿ, ನಾನೊಂದು ವಾಕ್ ಮಾಡಿ ಬರ್ತೀನಿ. ಚರಣ್, ಇವತ್ತೊಂದಿನ ನೀನು ಇಲ್ಲೇ ಇದ್ಬಿಡು, ನಾಳೆ ಹೋದರೆ ಆಯಿತು ಎಂದು ಲಕ್ಷ್ಮಿಯಲ್ಲಿ ಕರೆದು ಪಕ್ಕದಲ್ಲಿರೋ ಗೆಸ್ಟ್ ರೂಮ್ ಕ್ಲೀನ್ ಮಾಡು ಅಂತ ಕ್ಲೀನ್ ಮಾಡಲು ಹೇಳಿ ಅಲ್ಲಿಂದ ಹೊರಗಡೆ ನಡೆದರು.
ಚರಣ್ ಬಂದ ಕ್ಷಣದಿಂದ ತನಗಿಂತ ಜಾಸ್ತಿ ಅವನಿಗೆ ಪ್ರಾಮುಖ್ಯತೆ ಕೊಡುತ್ತಿರುವವಳ ಮೇಲೆ ಮುನಿಸಾದರೂ ತಂದೆಯ ಮಾತು ಕೇಳಿದ ಬಳಿಕ ಜೀವ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡು ಕುಳಿತಿದ್ದನು. ಗೆಳತಿಯ ತಲೆಗೆ ಮೊಟಕಿದ ಚರಣ್, ಆಯ್ತಾ ನನ್ನ ಮಾನ ಮರ್ಯಾದೆ ತೆಗ್ದು ಅಂತ ಗದರಿದರೆ, ಮತ್ತೇನೋ ಅಲ್ಲ, ಕಾಲೇಜು ದಿನಗಳಿಂದ ಪಾಪ ಮಾನಸ ನಿನ್ನನ್ನು ಪ್ರೀತಿಸೋದಾಗಿ ಹೇಳಿ ಮದುವೆ ಆದ್ರೆ ನಿನ್ನನ್ನೇ ಅಂತ ಕಾಯ್ಕೊಂಡು ಕೂತಿದ್ದಾಳೆ.
ನಿನಗಾಗಿ ಅಂತಹ ಚಿನ್ನದಂತಹ ಹುಡುಗಿ ಇದ್ರೂ ಇನ್ನೂ ಮದುವೆ ಆಗೋ ಮನಸ್ಸು ಮಾಡಿಲ್ಲ ನೀನು. ಏನು ವಿಷಯ? ಯಾರನ್ನಾದರೂ ಇಷ್ಟಪಟ್ಟಿದ್ದೀಯಾ? ಯಾರೋ ಹುಡುಗಿ ಎಂದವಳ ಮಾತಿಗೆ ತಬ್ಬಿಬ್ಬಾದರೂ ಸಾವರಿಸಿಕೊಂಡವನು,
ಇಷ್ಟಪಟ್ಟಿರೋ ಹುಡುಗಿ ಬಗ್ಗೆ ಹೇಳಿದ್ರೆ ಏನು ಮಾಡ್ತೀಯಾ? ಅವಳನ್ನು ಹುಡುಕಿ ಮದುವೆ ಮಾಡಿಸ್ತೀನಿ ಅನ್ನೋಕೆ ಅವಳಿಗೆ ಆಗಲೇ ಬೇರೆಯವನ ಜೊತೆ ಮದುವೆ ಆಗಿದೆ ಎಂದ ಕೂಡಲೇ ಅವರ ಮಾತಿಗೆ ಕಿವಿಯಾಗಿದ್ದ ಜೀವ ಹೊಟ್ಟೆಗೆ ಬೆಂಕಿ ಬಿದ್ದಿತ್ತು.
ಆಗಿನಿಂದ ಅಂಜಲಿಯ ಜೊತೆಗಿನ ಅವನ ವರ್ತನೆ, ಆಗಾಗ ಅವಳನ್ನೇ ದಿಟ್ಟಿಸುವ ರೀತಿಯನ್ನು ಗಮನಿಸುತ್ತಿದ್ದವನಿಗೆ ಈಗವನು ಹೇಳಿದ ಪ್ರೀತಿಯ ಬಗ್ಗೆ ಕೇಳಿ ಯಾಕೋ ಆ ಹುಡುಗಿ ಬೇರಾರೂ ಅಲ್ಲ ಅಂಜಲಿಯೇ ಇರಬೇಕು ಎನ್ನುವ ಅನುಮಾನ ಮೂಡಿತ್ತು. ಇತ್ತ ಅಂಜಲಿಗೂ ಒಮ್ಮೆ ಗೆಳೆಯನ ಮಾತಿನಿಂದ ಆ ಹುಡುಗಿ ನಾನಲ್ಲ ತಾನೇ ಎನ್ನುವ ಭಯ ಕಾಡಿದರೂ ಅಂದಿನಿಂದ ಇಂದಿನವರೆಗೂ ಅವನ ನಡತೆಯಲ್ಲಿ ಅಂತಹ ಯಾವುದೇ ಭಾವನೆಗಳನ್ನು ಗಮನಿಸದ ಕಾರಣ ಅದರ ಬಗ್ಗೆ ಯೋಚಿಸುವುದನ್ನು ಬಿಟ್ಟು, ಓಕೆ ಓಕೆ, ನೀವಿಬ್ಬರು ಮಾತಾಡ್ತಾ ಇರಿ, ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಅಲ್ಲಿಂದ ಎದ್ದ ಕೂಡಲೇ ಅಂಜು ಮತ್ತು ವೈಫಿ ಎನ್ನುವ ಎರಡು ಧ್ವನಿ ಒಟ್ಟಿಗೆ ಕೇಳಿದಾಗ ಆಶ್ಚರ್ಯದಲ್ಲಿ ತಿರುಗಿ ಏನೋ ಎನ್ನುವಂತೆ ಇಬ್ಬರನ್ನು ನೋಡಿದರೆ, ಅಂಜು ನನಗೆ ಗೊತ್ತು ಚಿಕನ್ ಬಿರಿಯಾನಿ ಬೇಕು ತಾನೆ ಅಂದಾಗ ಹೌದೆಂದು ಚರಣ್ ತಲೆಯಾಡಿಸಿ, ನಿನ್ನ ಕೈ ಅಡುಗೆ ಅದರಲ್ಲೂ ಚಿಕನ್ ಬಿರಿಯಾನಿ ಮತ್ತು ಮಶ್ರೂಮ್ ಗ್ರೇವಿ ತುಂಬ ಮಿಸ್ ಮಾಡ್ಕೊಳ್ತಿದ್ದೆ ಅಂಜು ಅಂದ. ಓಕೆ ಈಗ ಎಲ್ಲ ಮಾಡ್ತೀನಿ, ಮಾತಾಡ್ತಾ ಇರಿ ಅಂತ ಅಲ್ಲಿಂದ ಹೊರಟವಳನ್ನು ನೋಡಿದ ಜೀವ, ರಾಕ್ಷಸಿ, ಗೆಳೆಯ ಬಂದ ಕೂಡಲೇ ಈ ಬಡಪಾಯಿ ಗಂಡ ಒಬ್ಬ ಇಲ್ಲಿ ಕೂತಿದ್ದಾನೆ ಅನ್ನೋದು ಮರ್ತೇ ಬಿಟ್ಟಿದ್ದಾಳೆ. ಅಲ್ಲದೆ ಈಗಷ್ಟೇ ನಾನು ವೈಫಿ ಅಂತ ಕರೆದದ್ದು ಅವಳ ಕಿವಿಗೆ ಬಿದ್ದೇ ಇಲ್ಲ. ಇವನೊಬ್ಬ ಇಷ್ಟು ದಿನ ಹೊಟ್ಟೆಗೆ ಕಾಣದಿದ್ದವರ ಹಾಗೆ ಅದು ಮಾಡು ಇದು ಮಾಡು ಅಂತ ಇಬ್ಬರಿಗೂ ಮನಸ್ಸಲ್ಲೇ ಒಂದಷ್ಟು ಬೈದುಕೊಂಡು ಕುಳಿತರೆ ನಾಲ್ಕು ಹೆಜ್ಜೆ ಇಟ್ಟವಳು ಅವನೆದುರು ಬಂದು, ಜೀವ, ಬಿರಿಯಾನಿ ಮತ್ತು ಗೀ ರೋಸ್ಟ್ ಮಾಡ್ತಿದ್ದೀನಿ, ನಿನಗಾಗಿ ಚಿಕನ್ ಫ್ರೈಡ್ ರೈಸ್ ಜೊತೆ ನಿನ್ನ ಫೇವ್ರೇಟ್ ಗ್ರೀನ್ ಕಬಾಬ್ ಮಾಡ್ಲಾ ಎಂದವಳನ್ನು ಆಶ್ಚರ್ಯದಲ್ಲಿ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದರೆ ಅವನ ನೋಟವನ್ನು ತಪ್ಪಾಗಿ ಅರ್ಥೈಸಿಕೊಂಡವಳು, I know ನಿನ್ನ ಫೇವ್ರೇಟ್ ಇಟಾಲಿಯನ್ ಫುಡ್, ಆದರೆ ಡಿನ್ನರಿಗೆ ಅದು ಬೇಡ ಅಂತ
ಎಂದವಳ ಮುಂದಿನ ಮಾತನ್ನು ತಡೆಯುವಂತೆ. ವೈಫಿ, ನಾನೇನಾದ್ರೂ ಕೇಳಿದ್ದನಾ? ಅಷ್ಟು ದೂರದಿಂದ ನಿನ್ನ ಫ್ರೆಂಡ್ ಬಂದಿದ್ದಾನೆ. ಅವನ ಜೊತೆ ಮಾತಲ್ಲಿ ಸಮಯ ಕಳೆಯೋದು ಬಿಟ್ಟು ಪೂರ್ತಿ ರಾತ್ರಿ ಕಿಚನ್ನಲ್ಲಿ ಇರ್ತೀಯಾ? ಇವತ್ತು ಚರಣ್ ಹೇಳಿದ್ದನ್ನೇ ಬೇಗ ಮಾಡಿ ಮುಗಿಸು ಎಂದವನ ಧ್ವನಿಯಲ್ಲಿನ ಭಾವ ಅರಿಯಲು ಸೋತವಳು ಅವನತ್ತ ಮುದ್ದಾದ ನಗು ಸೂಸಿ ಅಲ್ಲಿಂದ ಕಿಚನ್ ಒಳಗಡೆ ಹೋದಳು. ಇತ್ತ ಚರಣನನ್ನು ಮನೆಯ ಗಾರ್ಡನ್ ಕಡೆ ಕರೆದುಕೊಂಡು ಹೋದ ಜೀವ ತನ್ನ ಹಾಗೂ ಗಿರಿಧಾಮ ಬಗ್ಗೆ ಹೇಳಿದರೆ, ಚರಣ್ ತನ್ನ ಮತ್ತು ಅಂಜಲಿಯ ಗೆಳೆತನವನ್ನು ಅವನೆದುರು ತೆರೆದಿಟ್ಟನು. ಅವರಿಬ್ಬರ ಸ್ನೇಹ ಬಾಂಧವ್ಯ ಎಲ್ಲಕ್ಕಿಂತ ಹೆಚ್ಚಾಗಿ ಇಬ್ಬರೂ ಜೊತೆಯಲ್ಲಿ ಕಂಡ ಕನಸಿನ ಬಗ್ಗೆ ಕೇಳಿದ ಜೀವನಿಗೆ ಆ ಗೆಳೆತನದ ಮೇಲೆ ಹೆಮ್ಮೆಯಾಗಿ ಇಲ್ಲಿಯವರೆಗೆ ಚರಣ್ ಮೇಲಿದ್ದ ಅಸಮಾಧಾನ ಕ್ಷಣದಲ್ಲಿ ಕಡಿಮೆಯಾಗಿತ್ತು. ರಾತ್ರಿ ಎಲ್ಲ ಜೊತೆಯಲ್ಲಿ ಊಟ ಮುಗಿಸಿ ಗಂಗಾಧರ್ ಮಲಗಲು ಹೋದರೆ ಕರೆ ಬಂತೆಂದು ಹೊರಗಡೆ ಹೋದ ಚರಣನನ್ನ ಗಮನಿಸಿ ಕಿಚನ್ ಒಳಗಡೆ ಓಡಿದ ಜೀವ ಅಲ್ಲಿರುವ ಲಕ್ಷ್ಮಿಯನ್ನು ನೋಡಿ. ಹೋಯ್ ಅಕ್ಕ, ಒಂದೈದು ನಿಮಿಷ ಕಿವಿ ಮುಚ್ಚು ಎಂದರೆ ಅಂಜಲಿ ಮತ್ತವಳು ಇಬ್ಬರೂ ಗೊಂದಲದಲ್ಲಿ ಅವನತ್ತ ನೋಡಿದರು. ಅಕ್ಕ ಹೇಳಿದ್ದು ಕೇಳಿಸಿಲ್ವಾ ಎಂದ ಅವನ ಗಂಭೀರವಾದ ಧ್ವನಿಗೆ. ಲೋ ತಮ್ಮಯ್ಯ, ಈಗ ಕಿವಿ ಮುಚ್ಚು ಅಂತೀಯ, ಆಮೇಲೆ ಕಣ್ಣು, ಆಮೇಲೆ ಆ ಕಡೆ ತಿರುಗು ಅನ್ನೋದು, ಇದೆಲ್ಲ ಯಾಕೆ? ನಾನೇ ಹೊರಗಡೆ ಹೋಗ್ತೀನಿ, 5 ನಿಮಿಷದಲ್ಲಿ ಅದೇನು ಕಿತ್ತು ದಬ್ಬಾಕ್ತೀಯೋ ಹಾಕೋ ಅಂತ ರೇಗಿಸಿ ಹೋದರೆ ಅಂಜಲಿ ಅವನತ್ತ ಕೆಂಗಣ್ಣು ಬೀರಿದಳು. ಅವಳ ತೀರ ಸನಿಹ ಸರಿದು, ಆ ರೀತಿಯೆಲ್ಲ ಲುಕ್ ಕೊಟ್ರೆ ಎತ್ತಾಕೊಂಡು ಹೋಗ್ತೀನಿ ಅಷ್ಟೆ. ಆ ಕೋತಿ ಮುಖದವನು ಬಂದಾಗಿನಿಂದ ಅವನಿಂದೆ ಸುತ್ತಾಡ್ತಾ ಇದ್ದೀಯ. ಅವನಿಗಾಗಿ ಈ ದಿನ ನನ್ನ ಹೆಂಡ್ತಿ ನನಗೋಸ್ಕರ ಮಾಡಿಕೊಡೋಕೆ ಹೋದ ಎಲ್ಲ ಫುಡ್ ತ್ಯಾಗ ಮಾಡಿದ್ದೀನಿ. ಹಾಗಾಗಿ ಆ ಕೋತಿ ಮುಖದವನ ಜೊತೆ ಅದೇನು ಮಾತಾಡಬೇಕೋ ಬೇಗ ಬೇಗ ಮಾತಾಡಿ ಬಾ ಎಂದರೆ ಅವನನ್ನೇ ಕೆಕ್ಕರಿಸುತ್ತಾ, ಆಗೋಲ್ಲ, ನಾನು ಲೇಟ್ ಆಗಿಯೇ ಬರೋದು ಅಂದಳು. ಯಾಕೆ ಲೇಟಾಗಿ ಬರೋದು ಅಂದಾಗ, ಯಾಕೆ ಬೇಗ ಬರಬೇಕು ಎಂದವಳನ್ನು ಬರಸೆಳೆದು ಅವಳ ಕಿವಿಯ ಬಳಿ. ಆಗ ಮಾಡಿದ್ದನ್ನು ಇನ್ನೊಮ್ಮೆ ಪ್ರಾಕ್ಟೀಸ್ ಮಾಡೋಕೆ. ಯಾಕೋ ಆ ಕ್ಷಣ ನೆನಪಿಸಿಕೊಂಡ್ರೆ ಇನ್ನೊಂದೆರಡು ಸ್ಟೆಪ್ ಮುಂದೆ ಹೋಗೋಣ ಅನ್ಸುತ್ತೆ ಅಂತ ಕಿವಿಗೆ ರಾಚಿದ ಅವನ ಬಿಸಿಯುಸಿರಿಗೆ ಕ್ಷಣಕಾಲ ಕಂಪಿಸಿ ಕಣ್ಮುಚ್ಚಿದಳು. ಅವಳ ತನುವಿನಿಂದ ರಾಚುತ್ತಿರುವ ಘಮವನ್ನು ಆಸ್ವಾದಿಸುತ್ತಾ ಅವಳಿಂದ ದೂರ ಸರಿಯದಂತೆ ಮನ ಹಠ ಮಾಡಿದರೂ ಈಗಾಗಲೇ ತನ್ನ ಮಾತು ಕೇಳಿದ ಮೇಡಂ ಗುರ್ ಅನ್ನಬೇಕಿತ್ತು. ಯಾಕೆ ಸೈಲೆಂಟಾಗಿ ಇದ್ದಾಳೆ ಎಂದು ಹಿಂದೆ ಸರಿದು ನೋಡಿದರೆ ಕಣ್ಮುಚ್ಚಿ ತುಟಿ ಕಚ್ಚಿ ನಿಂತಿದ್ದಳು. ತಕ್ಷಣ ಆ ತುಟಿಯ ಮೇಲೆ ಪುಟ್ಟ ಮುತ್ತಿಟ್ಟಾಗ ಕಣ್ತೆರೆದು ಎದುರಿದ್ದವನನ್ನು ನೋಡಿದವಳ ಕಣ್ರೆಪ್ಪೆ ಬಾಗಿತ್ತು.
ವೈಫಿ, ಸುಮ್ಮನೆ ನಿನ್ನ ಕಾಡಿಸೋಕೆ ಹೇಳಿದ್ದು. ತುಂಬ ದಿನಗಳ ಬಳಿಕ ನಿನ್ನ ಗೆಳೆಯ ಬಂದಿದ್ದಾನೆ, ಅವನಲ್ಲಿ ಮಾತನಾಡಿ ಬಾ. ಗುಡ್ ನೈಟ್, ಯಾಕೆಂದರೆ ನೀನು ಬರೋವಾಗ ನಾನು ಮಲಗಿರ್ತೀನಿ ಅಂತ ನಸುನಕ್ಕು ಅಲ್ಲಿಂದ ಹೋದರೆ, ತನ್ನನ್ನು ಅವನು ಅರ್ಥ ಮಾಡಿಕೊಂಡ ರೀತಿಗೆ ಮನ ಅವನ ಮೇಲೆ ಮೆಚ್ಚುಗೆ ವ್ಯಕ್ತಪಡಿಸಿದರೆ, ಅವನಿಗೆ ತನ್ನ ಮೇಲಿರುವ ಭಾವನೆಗಳು ಸ್ವಲ್ಪ ಸ್ವಲ್ಪವೇ ಅವಳಿಗೆ ಅರಿವಾಗುತ್ತಿತ್ತು. ತನ್ನವಳ ಬಳಿ ಮಾತನಾಡಿ ಕೋಣೆಗೆ ಬಂದವನು ಹಾಸಿಗೆಯ ಮೇಲೆ ಮಲಗಿ ಸ್ವಲ್ಪ ಮೊಬೈಲ್ ನೋಡಿ ಅದು ಬೋರಾಗಲು ಶುರುವಾದಾಗ ಕಣ್ಮುಚ್ಚಿ ಮಲಗಲು ಪ್ರಯತ್ನಿಸಿ ಸೋತವನು ಸಮಯ ನೋಡಿದರೆ 11 ಗಂಟೆ ಅಷ್ಟೇ. ಇಷ್ಟು ಬೇಗ ಅವಳು ಬರೋಲ್ಲ, ಛೆ, ಈ ನಿದ್ದೆ ಯಾಕೆ ಬರ್ತಿಲ್ಲ ಎಂದವನು ಕತ್ತು ಪಕ್ಕಕ್ಕೆ ಹೊರಳಿಸಿದರೆ ದಿನ ತನ್ನತ್ತ ತಿರುಗಿ ರಾಜಾರೋಷವಾಗಿ ಹರಟುವ ಮಡದಿಯ ನೆನಪಾಗಿತ್ತು. ಛೆ ಎಂದು ಹಾಸಿಗೆಗೆ ಕೈ ಬಡಿದು ಕಣ್ಮುಚ್ಚಿದವನಿಗೆ ಸಂಜೆ ಆದ ಘಟನೆಯ ನೆನಪಾಗಿ ತುಟಿ ಅರಳಿತ್ತು. ಇತ್ತ ಟೆರೆಸ್ ಮೇಲೆ ಬಂದ ಗೆಳೆಯರಿಬ್ಬರು ತಾವು ದೂರಾದ ದಿನದಿಂದ ಇಲ್ಲಿಯವರೆಗೆ ಎಲ್ಲವನ್ನ ನೆನಪಿಸಿಕೊಂಡು ಮಾತನಾಡುತ್ತಿರುವಾಗ, ಅಂಜು, are you happy ಎಂದು ಕೇಳಿದಾಗ ಮನಸ್ಫೂರ್ತಿಯಾಗಿ ನಕ್ಕು, ತುಂಬ ಚೆರ್ರಿ, ನನ್ನ ಫ್ಯೂಚರ್ ಇಷ್ಟೊಂದು ಕಲರ್ಫುಲ್ ಆಗಿರುತ್ತೆ ಅನ್ನೋ ಕಲ್ಪನೆಯೇ ಇರಲಿಲ್ಲ. ಇದಕ್ಕೆಲ್ಲ ಕಾರಣ ಜೀವ. ಅವನು ನನ್ನ ಜೀವನದಲ್ಲಿ ಬರದೇ ಇರುತ್ತಿದ್ದರೆ ಅಂದಳು. ಆಗ ನಾವಿಬ್ಬರು ಮದುವೆ ಆಗ್ತಿದ್ವಿ ಎಂದು ಚರಣ್ ಹೇಳಿದಾಗ, ವಾಟ್, ಏನು ಹೇಳ್ದೆ ನೀನು ಎಂದು ಅಂಜಲಿ ತುಸು ಗಾಬರಿಯಲ್ಲಿ ಕೇಳಿದಳು. ಈ ಕತೆ ಇನ್ನು ಮುಂದುವರಿಯಲಿದೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ ಮತ್ತು ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.